Very good morning. ಇವತ್ತು ನಾವೇನು ಮಾಡೋಣಪ್ಪ ಅಂದರೆ ಬೇರೆ ಬೇರೆ ಕ್ರಾಂತಿಗಳು, ರೆವಲ್ಯೂಷನ್ಸ್, ಹೌದಾ? ಅದು ಕೃಷಿ ಕ್ಷೇತ್ರದಲ್ಲಿ ಸಂಭವಿಸಿದಂತಹ ರೆವಲ್ಯೂಷನ್ಸು. ಎಕ್ಸಾಮಲ್ಲಿ ಒಂದು ಕ್ವಶನ್ ಕೇಳುವಂಥದ್ದು, ಅದು ವಿ ಎ ಒ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು ಅಥವಾ ಕೆ ಎಸ್, ಹೌದಾ, ಆಗಿರ್ಬೋದು, ಕೇಳುವಂಥ ಸಾಧ್ಯತೆ ಇದೆ. ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂತಹ ಕೆಲವು ಅಂಶಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಹಾಗಾದ್ರೆ ಫಸ್ಟ್ ಆಫ್ ಆಲ್ ಸ್ಟಾರ್ಟ್ ಮಾಡಿಬಿಡೋಣ ಗ್ರೀನ್ ರೆವಲ್ಯೂಷನ್ನು, ಹೌದಾ? ಗ್ರೀನ್ ರೆವಲ್ಯೂಷನ್ನ ಪಿತಾಮಹ ಯಾರಪ್ಪ ಅಂದರೆ ಡಾಕ್ಟರ್ ಎಮ್ ಎಸ್ ಸ್ವಾಮಿನಾಥನ್. ಏನಪ್ಪ ಅಂದರೆ ಆಹಾರ ಧಾನ್ಯಗಳ ಬೆಳವಣಿಗೆಯಲ್ಲಿ, ಅದರಲ್ಲೂ ಎಸ್ಪೆಷಲಿಯಾಗಿ ವೀಟು ಮತ್ತು ರೈಸಲ್ಲಿ ಉಂಟಾದಂಥ ಅಮೂಲಾಗ್ರ ಉತ್ಪಾದನೆಗೆ ಅವರನ್ನು ನಾವು ಹಸಿರು ಕ್ರಾಂತಿಯ ಪಿತಾಮಹ ಅಂತ ಕರಿತೀವಿ. At the time of nineteen ಸಿಕ್ಸ್ಟೀಸಲ್ಲಿ, ಅಂದರೆ ಹತ್ತೊಂಬತ್ತು ನೂರ ಅರವತ್ತರ ವೇಳೆಯಲ್ಲಿ ಈ ಕ್ರಾಂತಿ ನಡೆದಿತ್ತು. ಆಮೇಲೆ ಏನಪ್ಪ ಅಂದರೆ ಫಾದರ್ ಆಫ್ ಗ್ರೀನ್ ರೆವಲ್ಯೂಷನ್ ಅಂತ ನಾವು ನಾರ್ಮನ್ ಬೋರ್ಲಾಗ್ ಅವ್ರನ್ನ ಕರಿತೀವಿ, ಹೌದಾ? ಫಾದರ್ ಆಫ್ ಗ್ರೀನ್ ರೆವಲ್ಯೂಷನ್ ಯಾರನ್ನ ಕರಿತೀವಿ? ನಾರ್ಮನ್ ಬೋರ್ಲಾಗ್ ಅವ್ರನ್ನ ಕರಿತೀವಿ. ಇನ್ನು M S Swaminathan, the main architect of father of green revolution in India, ಹಸಿರು ಕ್ರಾಂತಿಯ ಪಿತಾಮಹ ಭಾರತದಲ್ಲಿ, ಹೌದಾ? ಜಗತ್ತಿನ ಹಸಿರು ಕ್ರಾಂತಿಯ ಪಿತಾಮಹ ನಾರ್ಮನ್ ಬೋರ್ಲಾಗ್, ಹೌದಾ? ನೆಕ್ಸ್ಟ್ ಮೆಸೇಜಸ್ ಕಂಟಿನ್ಯೂ ಆಗಿ ಬರ್ತಾ ಇದ್ದಾವೆ ಇರಲಿ. ನೆಕ್ಸ್ಟ್ ವೈಟ್ ರೆವಲ್ಯೂಷನ್, ವರ್ಗೀಸ್ ಕುರಿಯನ್ ಅವ್ರನ್ನ ವೈಟ್ ರೆವಲ್ಯೂಷನ್ನ ಪಿತಾಮಹ ಅಂತ ಕರಿತೀವಿ. ಹಾಗಾದರೆ ಮಿಲ್ಕ್ ಪ್ರೊಡಕ್ಷನಲ್ಲಿ ಉಂಟಾದಂತಹ ಏನು ಹಾಲಿನ ಉತ್ಪಾದನೆಯಲ್ಲಿ ಉಂಟಾದಂಥ ಅಮೂಲಾಗ್ರ ಬದಲಾವಣೆಗೆ ಶ್ವೇತಕ್ರಾಂತಿ, ಹೌದಾ? ಶ್ವೇತಕ್ರಾಂತಿಯ ಪಿತಾಮಹ ಅಂತ ಯಾರನ್ನ ಕರಿತೀವಪ್ಪ ಅಂದರೆ ವರ್ಗೀಸ್ ಕುರಿಯನ್ ಅವ್ರನ್ನ. ನೈನ್ಟೀನ್ ಸೆವೆಂಟೀಸ್ ಟೈಮಲ್ಲಿ ಅದು ಉಂಟಾಗಿತ್ತು. Next blue revolution. Blue revolution ನೀಲಿ ಕ್ರಾಂತಿ. ನೀಲಿ ಕ್ರಾಂತಿಗೆ ಪಿತಾಮಹ ಅಂತ ಯಾರನ್ನ ಕರಿತೀವಪ್ಪ ಅಂದರೆ ಅರುಣ್ ಕೃಷ್ಣನ್ ಅವ್ರನ್ನ ಕರಿತೀವಿ, ಹೌದಾ? ಫಿಶ್ ಪ್ರೊಡಕ್ಷನಲ್ಲಿ ಉಂಟಾದಂತಹ ಅಮೂಲಾಗ್ರ ಉತ್ಪಾದನೆಯನ್ನು ಆಧರಿಸಿ ಹತ್ತೊಂಬತ್ತು ನೂರ ಎಪ್ಪತ್ತರ ವೇಳೆಯಲ್ಲಿ ಉಂಟಾದಂಥ ಬದಲಾವಣೆದು ಡಾಕ್ಟರ್ ಅರುಣ್ ಕೃಷ್ಣನ್ ಅವರನ್ನು ಇದರ ಏನು ಪಿತಾಮಹ ಅಂತ ಕರಿತೀವಿ. ನೆಕ್ಸ್ಟ್ ಯೆಲ್ಲೋ ರೆವಲ್ಯೂಷನ್, ಹಳದಿ ಕ್ರಾಂತಿ, ಹೌದಾ? ಶ್ಯಾಮ್ ಪಿತ್ರೋಡ್ ಅವ್ರನ್ನ ಹಳದಿ ಕ್ರಾಂತಿಯ ಪಿತಾಮಹ ಅಂತ ಕರಿತೀವಿ. ಏನಪ್ಪ ಅಂದರೆ ಎಣ್ಣೆ ಬೀಜಗಳು, ಆಮೇಲೆ ಮಸ್ಟರ್ಡ್ ಮತ್ತು ಸನ್ಫ್ಲವರ್ ಆಯಿಲ್, ಹೌದಾ? ಮಸ್ಟರ್ಡ್ ಮತ್ತು ಸನ್ಫ್ಲವರ್ ಆಯಿಲಲ್ಲಿ ಈ ಕುಸುಬೆ ಮತ್ತು ಸೂರ್ಯಕಾಂತಿ ಇವುಗಳಲ್ಲಿ ಏನು ಉತ್ಪಾದನೆ ಹೆಚ್ಚಾಯಿತಲ್ಲ, ಆ ಉತ್ಪಾದನೆಯನ್ನು ಆಧರಿಸಿ ಹಳದಿ ಕ್ರಾಂತಿ ಹತ್ತೊಂಬತ್ತು ನೂರ ಎಂಬತ್ತರ ಟೈಮಲ್ಲಿ ಉಂಟಾದದ್ದು. ಇದರ ಪಿತಾಮಹ Shyam Pitroda. Next silver revolution. Silver revolution Indira ಗಾಂಧಿಯವರನ್ನು ಏನು ಏನಪ್ಪ ಅಂದರೆ ಸಿಲ್ವರ್ ರೆವಲ್ಯೂಷನ್, ಬೆಳ್ಳಿ ಕ್ರಾಂತಿಯ ಪಿತಾಮಹ ಅಂತ ಕರಿತೀವಿ. ಹಾಗಾದರೆ ಇಂದಿರಾ ಗಾಂಧಿಯವರು ಟೈಮ್ನಲ್ಲಿ ಎಗ್ ಪ್ರೊಡಕ್ಷನು ಮತ್ತು ಪೌಲ್ಟ್ರಿ ಪ್ರೊಡಕ್ಷನ್ನು, ಏನು ಮೊಟ್ಟೆಯ ಉತ್ಪಾದನೆ ಮತ್ತು ಫಾರ್ಮ್ ಕೋಳಿಗಳ ಉತ್ಪಾದನೆಯಲ್ಲಿ ಉಂಟಾದಂಥ ಅಮೂಲಾಗ್ರ ಬದಲಾವಣೆಗಳಿಗೆ ಸಂಬಂಧಿಸಿದ್ದು ಹತ್ತೊಂಬತ್ತು ನೂರ ಎಂಬತ್ತರ ಟೈಮಲ್ಲಿ. ಇನ್ನು ಗ್ರೇ ರೆವಲ್ಯೂಷನ್. ಗ್ರೇ ರೆವಲ್ಯೂಷನ್ ಯಾವುದಕ್ಕೆ ಸಂಬಂಧಪಟ್ಟಿದ್ದಪ್ಪ ಅಂದರೆ ಬೂದು ಕ್ರಾಂತಿ ಅಥವಾ ಕಂದು ಕ್ರಾಂತಿ, ಹತ್ತೊಂಬತ್ತು ನೂರ ಎಪ್ಪತ್ತರ ವೇಳೆಯಲ್ಲಿ ಫರ್ಟಿಲೈಸರ್ಸಲ್ಲಿ ಉಂಟಾದಂತಹ ಬೆಳವಣಿಗೆ ಇದು. ಇಲ್ಲಿ ಪಿತಾಮಹ ಅಂತ ಯಾರನ್ನೂ ಗುರುತಿಸೋದಿಲ್ಲ. ಪಿಂಕ್ ರೆವಲ್ಯೂಷನ್, ದುರ್ಗೇಶ್ ಪಟೇಲ್ ಅವರನ್ನು ಏನು ಪಿಂಕ್ ರೆವಲ್ಯೂಷನ್ ಏನಪ್ಪ ಅಂದರೆ ಗುಲಾಬಿ ಗುಲಾಬಿ ಕ್ರಾಂತಿಯ ಜನಕ ಅಂತ ಕರಿತೀವಿ. ಏನು ಆಲೂಗಡ್ಡೆ, ಉಳ್ಳಾಗಡ್ಡಿ ಅಂತ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕರಿತೀವಿ. ಈರುಳ್ಳಿ ಈರುಳ್ಳಿ ಆಮೇಲೆ ಔಷಧಿಗಳು, ಆಮೇಲೆ ಸೀಗಡಿ, ಈ ಒಂದು ಏನು ಕ್ಷೇತ್ರದಲ್ಲಿ ಉಂಟಾದಂತಹ ಉತ್ಪಾದನೆಯಲ್ಲಿ ಒಮ್ಮಿಂದೊಮ್ಮೆ ಸಡನ್ ಏನು ಹೆಚ್ಚೈತಲ್ಲ ನೈನ್ಟೀನ್ ನೈಂಟೀಸ್ ವೇಳೆಯಲ್ಲಿ, ಹತ್ತೊಂಬತ್ತು ತೊಂಬತ್ತರ ವೇಳೆಯಲ್ಲಿ, ಅದನ್ನು ಆಧರಿಸಿ ಏನಪ್ಪ ಅಂದರೆ ಗುಲಾಬಿ ಕ್ರಾಂತಿ ದುರ್ಗೇಶ್ ಪಟೇಲ್ ಅವರನ್ನು ಇದರ ಪಿತಾಮಹ ಅಂತ ಕರಿತೀವಿ ಅಥವಾ ಜನಕ. ಇನ್ನು brown revolution, brown revolution Hiralal Chaudhuri, ಹೌದಾ. Leather, cocoa, non conventional products, leather ಚರ್ಮ, ಹೌದಾ, ಕಕ್ಕುವಾ ಅಂತ ನಿಮ್ಗೆ ಗೊತ್ತಿದೆ, ನಾನ್ ಕನ್ವೆನ್ಷನಲ್ ಪ್ರಾಡಕ್ಟ್ಸು, ಹೌದಾ, ಮರುಬಳಕೆಗೆ ಯೋಗ್ಯವಲ್ಲದಂಥ ವಸ್ತುಗಳ ಉತ್ಪಾದನೆಯಲ್ಲಿ ಉಂಟಾದಂಥ ಹೆಚ್ಚಳಕ್ಕೆ ನಾವು ಬ್ರೌನ್ ರೆವಲ್ಯೂಷನ್ ಅಂತ ಕರಿತೀವಿ, ಹೌದಾ. ನೆಕ್ಸ್ಟ್ ಬೂದು, ರೌಂಡ್ ರೆವಲ್ಯೂಷನ್, ಹೌದಾ, ದುಂಡು ಕ್ರಾಂತಿ. ದುಂಡು ಕ್ರಾಂತಿ ಪ್ರೊಟಾ ಪೊಟ್ಯಾಟೊಗೆ ಸಂಬಂಧಪಟ್ಟಿದ್ದು. ಪೊಟ್ಯಾಟೊ ಪ್ರೊಡಕ್ಷನ್ ಹತ್ತೊಂಬತ್ತು ತೊಂಬತ್ತರ ವೇಳೆಯಲ್ಲಿ Uttar Pradesh is the leading potato producer in the country, ಹೌದಾ. ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಪೊಟ್ಯಾಟೊಗಳನ್ನು ಉತ್ಪಾದಿಸುವಂಥ ರಾಜ್ಯ Uttar Pradesh. It contributes nearly thirty percent to overall production of the potatoes India. ಭಾರತದಲ್ಲಿ ಏನು ಪೊಟ್ಯಾಟೊ ಬೆಳೀಲಾಗ್ತದೆ ಅದರ ಮೂವತ್ತು ಪರ್ಸೆಂಟ್ ಅಷ್ಟು ಎಲ್ಲಿ ಬೆಳೀಲಾಗ್ತದೆ ಅಂದ್ರೆ ಉತ್ತರ ಪ್ರದೇಶದಲ್ಲೇ ಬೆಳೀಲಾಗ್ತದೆ. ಇನ್ನು ಗೋಲ್ಡನ್ ರೆವಲ್ಯೂಷನ್ನು, ಹೌದಾ, ನಿರ್ಪಾಕ್ ತುತೇಜ, ನಿರ್ಪಾಕ್ ತುತೇಜ, ಹೌದಾ. ಈ ಗೋಲ್ಡನ್ ರೆವಲ್ಯೂಷನ್ ಏನಪ್ಪ ಅಂದರೆ ಸ್ವರ್ಣ ಕ್ರಾಂತಿ, fruits, honey, horticulture development. Fruits ಹಣ್ಣುಗಳು, ಹನಿ ಜೇನುತುಪ್ಪ, ಹಾರ್ಟಿಕಲ್ಚರ್ ಡೆವಲಪ್ಮೆಂಟು ಈ ಏನು ಸಂಕರಣಕ್ಕೊಳಪಡಿಸಿರ್ತೀವಲ್ಲ ಸಸ್ಯಗಳು, ಹೈಬ್ರಿಡ್ ಸಸ್ಯಗಳಂತ ಏನು ಕರಿತಿರಲ್ಲ, ಅದರಲ್ಲಿ ಏನು ಬದಲಾವಣೆಯನ್ನುಂಟು ಮಾಡಿ ಹಣ್ಣು ಮತ್ತು ಹೂ ಏನು ಜೇನುತುಪ್ಪ ಇವುಗಳ ಬೆಳವಣಿಗೆಯಲ್ಲಿ ಏನು ಉತ್ಪಾದನೆ ಹೆಚ್ಚಿಸಿದವಲ್ಲ ಅದನ್ನು ನಾವು ಸ್ವರ್ಣ ಕ್ರಾಂತಿ ಅಂತ ಕರಿತೀವಿ. ನಿರ್ಪಾಕ್ ತುತೇಜ ಹತ್ತೊಂಬತ್ತು ತೊಂಬತ್ತರ ವೇಳೆಯಲ್ಲಿ ಇದರ ಜನಕರಾಗಿರ್ತಾರೆ. Next protein revolution. Protein revolution ಏನು ಪಿತಾಮಹ ಅಥವಾ ಏನು ಅದನ್ನು ತಂದವರು ನರೇಂದ್ರ ಮೋದಿ ಮತ್ತು ಅರುಣ್ ಜೇಟ್ಲಿ ಇಬ್ಬರನ್ನ ಸೇರಿಸಿ ಅಂತ ಹೇಳ್ತೀವಿ. ಯಾಕಂದರೆ ಹೈಯರ್ ಪ್ರೊಡಕ್ಷನ್ ಥ್ರೂ ಟೆಕ್ನಾಲಜಿ, ಟೆಕ್ನಾಲಜಿಯನ್ನು ಆದಷ್ಟು ಹೆಚ್ಚು ಬಳಸಿ ಪ್ರೋಟೀನ್ ಉತ್ಪಾದನೆ ಮಾಡಲಿಕ್ಕೆ ಹೆಚ್ಚು ಮಹತ್ವವನ್ನು ಕೊಟ್ಟರು ಎರಡು ಸಾವಿರದ ಇಪ್ಪತ್ತರ ವೇಳೆಗೆ. ಆಮೇಲೆ ಪ್ರೋಟೀನ್ಗಳ ಆಹಾರ ಹೊಂದಿದಂಥ ಆಹಾರ ಬೆಳವಣಿಗೆಯಲ್ಲಿ ಅಮೂಲಾಗ್ರ ಬದಲಾವಣೆಯಾಯಿತು. ಆಮೇಲೆ ರೈತರು ಏನಪ್ಪ ಅಂದ್ರೆ ಕೃಷಿಯಲ್ಲಿ ಸೈಂಟಿಫಿಕ್ ಅಗ್ರಿಕಲ್ಚರಲ್ ಟೆಕ್ನಿಕ್ಸನ್ನು ಬಳಸ್ಕೊಳ್ಳಿಕ್ಕೆ ಹೆಚ್ಚು ಹೆಚ್ಚು ಪ್ರಾರಂಭಿಸಿದ್ರು. ಅವರು ಹೆಚ್ಚೆಚ್ಚು ಬಳಸ್ಕೊಂಡಂಗೆ ಫುಡ್ ಗ್ರೈನ್ಸ್, ಅದರಲ್ಲೂ ಪ್ರೋಟೀನನ್ನು ಏನು ಈ ದ್ವಿದಳ ಧಾನ್ಯಗಳು ಅಂತ ಕರಿತೀವಲ್ಲ, ಈ ದ್ವಿದಳ ಧಾನ್ಯಗಳ ಬೆಳವಣಿಗೆಯಲ್ಲಿ ಹೆಚ್ಚಳ ಆಯಿತು. ಅದನ್ನು ನಾವು ಪ್ರೋಟೀನ್ ರೆವಲ್ಯೂಷನ್ ಅಂತ ಕರಿತೀವಿ. Next silver fibre revolution. Silver fibre revolution cotton ಪ್ರೊಡಕ್ಷನ್ಗೆ ಸಂಬಂಧಪಟ್ಟಿದ್ದು. Next red revolution. Red revolution Vishal Tiwari ಅವರನ್ನು ರೆಡ್ ರೆವಲ್ಯೂಷನ್ನ ಪಿತಾಮಹ ಅಂತ ಕರಿತೀವಿ. ಮೀಟ್ ಪ್ರೊಡಕ್ಷನ್ನು ಮತ್ತು ಟೊಮಾಟೊ ಪ್ರೊಡಕ್ಷನ್ನು. ಮೀಟು ಕೆಂಪಾಗಿರ್ತದೆ, ಟೊಮಾಟೊನು ಪ್ರೊಡಕ್ಟ್ ಕೆಂಪಾಗಿರ್ತದೆ, ಅದಕ್ಕೆ ಅದನ್ನು ರೆಡ್ ರೆವಲ್ಯೂಷನ್, ಕೆಂಪು ಕ್ರಾಂತಿ ಅಂತ ಕರೀತಾರೆ, ಹೌದಾ? Next black revolution. Black revolution petroleum ಪ್ರಾಡಕ್ಟ್ಸ್ಗೆ ಸಂಬಂಧಪಟ್ಟಿದ್ದು. ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಅಂದ್ರೆ ಏನು? ಅದು ಕೋಲ್ ಆಗಿರ್ಬೋದು, ಚಾರ್ಕೋಲ್ ಆಗಿರ್ಬೋದು, ಆಮೇಲೆ ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಬೇರೆ ಬೇರೆ ಫ್ಯೂಲ್ಸ್ ಆಗಿರ್ಬೋದು, ಇವೆಲ್ಲ ಬ್ಲ್ಯಾಕ್ ರೆವಲ್ಯೂಷನ್ ಅಂಡರಲ್ಲಿ ಬರ್ತಾವೆ. In evergreen revolution, the objective is to produce more using fewer resources. ಅಂದರೆ ಏನು? ಕೃಷಿಯಲ್ಲಿ ಈ ಎವರ್ಗ್ರೀನ್ ರೆವಲ್ಯೂಷನ್ನ ಏನು ಸದಾ ಹಸಿರು ಕ್ರಾಂತಿ, ಹೌದಾ? ಇದನ್ನು ಈ ಪದವನ್ನು ಬಳಸಿದರು ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಅವರು. ಹಸಿರು ಕ್ರಾಂತಿಯ ಪಿತಾಮಹನೇ ಬಳಸಿದ್ದು, ಹೌದಾ? ಈ ಈ ಕೃಷಿಯಲ್ಲಿ ಎವರ್ಗ್ರೀನ್ ರೆವಲ್ಯೂಷನಲ್ಲಿ ಏನು ಸದಾ ಹಸಿರು ಕ್ರಾಂತಿಯಲ್ಲಿ ಕಡಿಮೆ ನೀರನ್ನು ಬಳಸ್ಕೊಂಡು, ಕಡಿಮೆ ಏನು ಔಷಧಿಗಳನ್ನು, ಕೀಟ ಕೀಟನಾಶಕಗಳನ್ನು, ಕಳೆನಾಶಕಗಳನ್ನು ಬಳಸ್ಕೊಂಡು, ಕಡಿಮೆ ಭೂಮಿಯನ್ನು ಬಳಸ್ಕೊಂಡು ಆದಷ್ಟು ಹೆಚ್ಚು ಏನು ಮನುಷ್ಯನಿಗೆ ಯೋಗ್ಯವಾದಂತಹ ಮತ್ತು ಉಪಯುಕ್ತವಾದಂತಹ ಆಹಾರ ಬೆಳೆಗಳನ್ನು ಬೆಳೆಸೋದ್ರ ಕಡೆ ಹೆಚ್ಚು ಗಮನ ಹರಿಸೋದನ್ನೇ ನಾವು ಎವರ್ಗ್ರೀನ್ ರೆವಲ್ಯೂಷನ್ ಅಂತ ಕರಿತೀವಿ. ಹಂಗಾದ್ರೆ ಒಂದಾದ್ಮೇಲೆ ಒಂದು ಬೆಳೆಗಳನ್ನು ಬೆಳೆಯೋದು, ಈ ಸರದಿ, ಆಮೇಲೆ ಬೇರೆ ಬೇರೆ ಬೇಸಾಯ ಪದ್ಧತಿಗಳು ಬರ್ತಾವೆ, ಸರಡಿ ಏನು ಸರದಿಯ, ಆಮೇಲೆ ಅಂತರ್ ಬೇಸಾಯ, ಹೌದಾ? ಈ ರೀತಿಯ ತಂತ್ರಗಳನ್ನು ಬಳಸಿ ನಾವು ಎವರ್ಗ್ರೀನ್ ರೆವಲ್ಯೂಷನ್ ನೋಡ್ತೀವಿ. ಇನ್ನು golden fibre revolution, golden fibre revolution ಏನಪ್ಪ ಅಂದರೆ, ನೀವೇನೇ ಮಹಿಳೆ ಕಡಿಯೋದು ನೋಡ್ತಾ ಇದ್ದೀರಲ್ಲ, ಅದು ಸೆಣಬು. ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ಸೆಣಬನ್ನು ಗೊಬ್ಬರವಾಗಿ ಬಳಸ್ತಾರೆ. ಆದರೆ ಬೆಂಗಾಲು ಮತ್ತು ಆ ಪ್ರದೇಶಗಳಲ್ಲಿ ಸೆಣಬನ್ನು ತುಂಬ ಎತ್ತರಕ್ಕೆ ಬೆಳೆಸಿ ಅದರಲ್ಲಿರುವಂಥ ನಾರನ್ನು ಬಳಸ್ಕೊಳ್ತಾರೆ. ಆ ನಾರನ್ನು ಗೋಲ್ಡನ್ ಫೈಬರ್ ಅಂತ ಕರೀತಾರೆ. ಸ್ವರ್ಣ ನಾರು, ಸ್ವರ್ಣ ನಾರು ಕ್ರಾಂತಿ, ಹೌದಾ? ಅದು ಸೆಣಬಿಗೆ ಸಂಬಂಧಪಟ್ಟಿದ್ದು, ಜೂಟ್ ಪ್ರೊಡಕ್ಷನ್, ಹೌದಾ? ಇನ್ನು ಏನಪ್ಪ ಅಂದರೆ, ಇಲ್ಲಿವರೆಗೂ ನಾವು ಅಭ್ಯಾಸ ಮಾಡಿದಂಥದ್ದು ಬೇರೆ ಬೇರೆ ಕ್ರಾಂತಿಗಳ ಬಗ್ಗೆ, ಬೇರೆ ಬೇರೆ ಕ್ರಾಂತಿಗಳ ಬಗ್ಗೆ ಎಕ್ಸಾಮಲ್ಲಿ ಕೇಳುವಂಥ, ಆ ಕ್ರಾಂತಿ ಯಾವುದಕ್ಕೆ ಸಂಬಂಧಪಟ್ಟಿದೆ, ಹಸಿರು ಕ್ರಾಂತಿ ಯಾವುದಕ್ಕೆ ಸಂಬಂಧಪಟ್ಟಿದೆ, ಶ್ವೇತ ಕ್ರಾಂತಿ ಯಾವುದಕ್ಕೆ ಸಂಬಂಧಪಟ್ಟಿದೆ, ನೀಲಿ ಕ್ರಾಂತಿಗೆ ಯಾವುದಕ್ಕೆ ಸಂಬಂಧಪಟ್ಟಿದೆ. ಈಗ ತಾನೇ ಹೇಳ್ದನಲ್ಲ ಗೋಲ್ಡನ್ ಫೈಬರ್ ರೆವಲ್ಯೂಷನ್ನು, ಹೌದಾ? ಗೋಲ್ಡನ್ ಫೈಬರ್ ಸ್ವರ್ಣ ಹ್ಞೂ ನಾರು ಕ್ರಾಂತಿ, ಸ್ವರ್ಣ ನಾರು ಕ್ರಾಂತಿ ಯಾವುದಕ್ಕೆ ಸಂಬಂಧಪಟ್ಟಿದೆ? ಸೆಣಬಿಗೆ ಸಂಬಂಧಪಟ್ಟಿದೆ, ಹೌದಾ? ಹೆಚ್ಚಾಗಿ ವೆಸ್ಟ್ ಬೆಂಗಾಲಲ್ಲಿ ಬೆಳೀತಾರ ಅಂತ ಹೇಳಿ, ಹೌದಾ? ಉಪಯುಕ್ತ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡುವಂಥ ಕೆಲಸ ಮಾಡಿರಿ. Thank you, thank you so much.